ಸರ್, ಈಗ ಲೋಕಸಭಾ ಚುನಾವಣೆ ಆದಮೇಲೆ ರಕ್ಷಾರಾಮಯ್ಯವರು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಎಲ್ಲೂ ಕಾಣಿಸ್ಕೊತಿಲ್ಲ ಅನ್ನೋ ಮಾತುಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತದೆ. ನಿಮ್ಮ ಮುಂದಿನ ನಡೆ ಯಾವ ರೀತಿ ಇರುತ್ತೆ? ಚಿಕ್ಕಬಳ್ಳಾಪುರ ಕ್ಷೇತ್ರದ ಜನತೆಗೆ ಏನು ಹೇಳೋದಕ್ಕೆ ಬಯಸ್ತೀರಿ?
ಸರ್, ನಾವು ಯಾವತ್ತೂ ಕ್ಯಾಮ್ರಾ ಇಟ್ಕೊಂಡು ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಎಂಟರ್ ಆಗೋರಲ್ಲ. ಬಹಳಷ್ಟು ಕಾರ್ಯಕ್ರಮಗಳು ಮಾಡಿದ್ದೀವಿ. ಜನ ಸಂಸದರನ್ನ ಆಯ್ಕೆ ಮಾಡಿದ್ದಾರೆ. ಅವ್ರು ಕಾಣಿಸ್ಕೊಳ್ಳೋಷ್ಟು ನಾವು ಕಾಣಿಸ್ಕೊಂಡ್ರು ಸಾಕು. ಅವರೇ ಕಾಣಿಸ್ಕೊತಾ ಇಲ್ಲ, ನಾವೆಲ್ಲಿ ಬಂದು ಏನು ಮಾಡೋದಲ್ಲಿ? ಯಾಕಂದರೆ ಇವಾಗ ಭಾಳಷ್ಟು ಕಾರ್ಯಕ್ರಮಗಳಾಗಬೇಕು. ನಮ್ಮ ಸ್ಟೇಟ್ ಗೌರ್ಮೆಂಟಿಂದ ಭಾಳಷ್ಟು ರಿಲೀಸ್ಗಳಾಗಬೇಕು, ಫಂಡ್ಗಳು ಅವೆಲ್ಲ ಆಗಬೇಕು. ಅದನ್ನೆಲ್ಲ ಬ್ಯಾಕ್ಗ್ರೌಂಡಲ್ಲಿ ಇದ್ದು ಮಾಡಬೇಕು. ಆಮೇಲೆ ನಾವು ಯಾವತ್ತೂ ಈ ಕ್ಯಾಮ್ರಾದು ಈ ಒಂದು ಆ ಕಲ್ಚರ್ ಕಲ್ತಿಲ್ಲ. ಮೋಸ್ಟ್ಲಿ ಕಲಿಬೇಕಾಗತ್ತೆ. ಕಲ್ತ್ಕೊಂಡು ಬಂದು ನಿಮಗೆ ಕರೆದ್ಬಿಟ್ಟು ಬರ್ತೀನಿ ಬಿಡಿ ನೆಕ್ಸ್ಟ್ ಟೈಮ್ ಚಿಕ್ಕಬಳ್ಳಾಪುರ್ಗೆ.
ಲೋಕಸಭಾ ಕ್ಷೇತ್ರದ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಜನತೆಗೆ ಏನು ಭರವಸೆ ಕೊಡ್ತೀರಿ? ಏನು ಹೇಳಕ್ಕೆ ಬಯಸ್ತೀರಿ ಸರ್?
ಅವರ ಒಂದು ತೀರ್ಮಾನ, ಅವರ ಒಂದು ಈ ನಿರ್ಧಾರ ಏನಿದೆಯೋ ಅದಕ್ಕೆ ತಲೆ ಬಾಗ್ತೀವಿ. ಯಾಕಂದರೆ ಜನರೇ ಜನಾರ್ದನ ಅಂತ ಒಂದು ನಮ್ಮದು ಒಂದು ನಂಬಿಕೆ ಇದೆ. ಸೊ ಅವರ ಒಂದು ತೀರ್ಪು ಇವತ್ತು ನಾವು ಪುನಃ ಅದನ್ನು ಪರಿಗಣನೆಗೆ ತಗೊಂಡು ಪ್ರತಿಯೊಂದು ಕ್ಷೇತ್ರದಲ್ಲೂ ಎಲ್ಲೆಲ್ಲಿ ನಮಗೆ ನೆಗೆಟಿವ್ ಆಗಿದೆ, ಏನಕ್ಕೆ ನೆಗೆಟಿವ್ ಆಗಿದೆ, ಆ ಒಂದು ಕ್ಯಾಲ್ಕುಲೇಷನಲ್ಲಿ ಲಾಸ್ಟ್ 6 ಮಂತ್ಸಿಂದ ಮಾಡ್ಕೊಂಡು ಬಂದಿದ್ದೀವಿ. ನಮ್ಗೆ ಎಲ್ಲಿ ಜಾಸ್ತಿ ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷ ವರ್ಸಸ್ ಮೈತ್ರಿ ಪಕ್ಷ ಏನಾಗಿತ್ತು, ಅಲ್ಲಿ ಕೆಲವು ಕಡೆ ಬಿಜೆಪಿಯವ್ರದ್ದು ಡ್ಯಾಮೇಜ್ ಆಗಿದೆ, ಕೆಲವು ಕಡೆ ಜೆಡಿಎಸ್ ಅವ್ರದ್ದು ನಮಗೆ ಡ್ಯಾಮೇಜ್ ಆಗಿದೆ. ಸೊ ಮಲ್ಟಿಪಲ್ ಕಡೆಯಿಂದ ಎಲ್ಲೆಲ್ಲಿ ಅದನ್ನು ಹೆಂಗೆ ಅಡ್ರೆಸ್ ಮಾಡೋದು ಅಂತ ಗ್ರೌಂಡ್ ಲೆವೆಲಲ್ಲಿ ಸ್ಟ್ಯಾಟಿಸ್ಟಿಕ್ ಆಗಿ ಅದನ್ನು ಸ್ಟಡಿ ಮಾಡ್ತಾ ಇದೀವಿ. ಇನ್ನು ಸ್ಟಡಿ ಮಾಡಿಕೊಂಡು ಟೈಮ್ ಬರುತ್ತೆ. ಆ ಟೈಮ್ ಬಂದಾಗ ನಮ್ಮ ಪ್ರತಿಯೊಬ್ಬರು ಕಾರ್ಯಕರ್ತರು, ಯುವಕರು, ಮಹಿಳೆಯರು ಎಲ್ಲ ಇದ್ದಾರೆ. ಅದಕ್ಕೆ ನಾವು ಕಾಂಗ್ರೆಸ್ ಪಕ್ಷ ಶಕ್ತಿ ಪಡುವಂಥ ಕೆಲಸ ನಾವು ಮಾಡಿಸ್ತೀವಿ ಸರ್. ಅದು ಚಿಕ್ಕಬಳ್ಳಾಪುರ ಅಭಿವೃದ್ಧಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳೇ ಚಿಕ್ಕಬಳ್ಳಾಪುರ ಅಭಿವೃದ್ಧಿ ನೋಡ್ತಾರೆ. ನಮ್ಮ ಇನ್ಚಾರ್ಜ್ ಮಿನಿಸ್ಟ್ರು ಅವ್ರಿಗೆ ಇರೋಷ್ಟು ಕಾಳಜಿ ಇನ್ನು ಯಾವ ಮಂತ್ರಿಗಳಿಗೂ ಇಲ್ಲ ಇನ್ಚಾರ್ಜ್ ಮಿನಿಸ್ಟರ್ ನಮ್ಮ ಚಿಕ್ಕಬಳ್ಳಾಪುರ ಬಗ್ಗೆ. ಸೊ ಈ ಕಾರ್ಯಕ್ರಮಗಳು ಮಾಡ್ಕೊಂಡಿದ್ರೇ ಸಾಕು. ಫಸ್ಟು ನಾವು ಅದರ ರೆಗ್ಯುಲರ್ ಫಾಲೋಅಪ್ಪಲ್ಲಿದ್ದೀವಿ. ಬಾಗೇಪಲ್ಲಿಲಿ ಹಾಸ್ಪಿಟ್ಲ್ಗಳಾಗಿರ್ಬೋದು, ದೊಡ್ಡಬಳ್ಳಾಪುರದ ಹಾಸ್ಪಿಟ್ಲ್ಗಳಾಗಿರ್ಬೋದು, ಬಹಳಷ್ಟು ಕಾರ್ಯಕ್ರಮಗಳು ನಮ್ಮ ಕಾಂಗ್ರೆಸ್ ಸರ್ಕಾರ ಈ ಭಾಗಕ್ಕೆ ಮಾಡಿಕೊಂಡೇ ಬಂದಿದ್ದಾರೆ. ಅದು ಮುಂದೆ ಕಂಟಿನ್ಯೂ ಆಗುತ್ತೆ. ನಮಗೆ ಹೇಳಿ ಹೇಳ್ದೆ ಹೋಗಲಿ, ಜನಕ್ಕೆ ಒಳ್ಳೇದಾಗಬೇಕು, ಕೆಲ್ಸಗಳಾಗಬೇಕು. ಇವಾಗ 200 ಬೆಡ್ ಇರೋ ಹಾಸ್ಪಿಟ್ಲು 500 ಬೆಡ್ ಆಗಬೇಕು, 200,000 ಸ್ಕೂಲ್ ಇರೋ ಮಕ್ಕಳು 3,000 ಸ್ಕೂಲ್ಗಳು ಬರಬೇಕು. ಸೊ ಅದು ನಮ್ಗೆ ಹೇಳ್ದೆ ಹೋಗಲಿ, ಕೆಲ್ಸಗಳು ಒಟ್ಟು ನಮ್ಮ ಜನಕ್ಕೆ ಆಗಬೇಕು.